ಹಾಯ್ ಫ್ರೆಂಡ್ಸ್, ನೋಡಿ ಮಜ್ಜಿಗೆ ಇದು. ಇವಾಗ ಇದಕ್ಕೆ ಜಾಸ್ತಿ ಗಟ್ಟಿ ಮಜ್ಜಿಗೆ ಕುಡಿಬಾರ್ದು, ಸ್ವಲ್ಪವ ಅದಕ್ಕೆ ನೀರು ಹಾಕಬೇಕು. ತೆಳುವಾಗಿರೋ ಜಾಸ್ತಿ ಗಟ್ಟಿಗಿರೋ ಕುಡಿದು ಬ ಇದಾದರೆ ಥರ ಇದಾಗುತ್ತೆ. ಹಾಗಾಗಿ ತೆಳುವಾಗಿರೋದ ಆ ಥರ ಮಾಡ್ಕೊಂಡು ಕುಡಿಬೇಕು ನೋಡಿ. ಹ್ಞೂ ಎಮ್ಮೆ ಮಜ್ಜಿಗೆ ಸೂಪರಾಗಿರುತ್ತೆ ಬೇಸಿಗೆಲಿ. ಅದೇ ಈ ಚಳಿ ಟೈಮಲ್ಲಲ್ಲ, ಬೇಸಿಗೆ ಟೈಮಲ್ಲಿ ಚೆನ್ನಾಗಿರುತ್ತೆ. ಹಾಂ, ಮಜ್ಜಿಗೆ ಕಾರ್ಯಕ್ರಮ ಸೂಪರ್. ಎಂಥ ಅದ ಐತೆ ಅಂದರೆ ಸೂಪರ್ ಐತೆ ಮಜ್ಜಿಗೆ.